ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾ ಘಟಕ ಬೀದರ್ ಮತ್ತು ಕರ್ನಾಟಕ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೇನಪ್ಪ ಅಂದರೆ, ಬೀದರ್ ತಾಲೂಕಿನ ಜನವಾಡ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮದ ಸಾರ್ವಜನಿಕರು ಆದಾಯ, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪನ ವೇತನ, ಸಂಧ್ಯಾ ಸುರಕ್ಷಿತ ವೃದ್ಧಾಪನ ಅರ್ಜಿಯನ್ನು ಸಲ್ಲಿಸಿದ್ರೆ ಇಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ನಾಡ ತಹಶೀಲ್ದಾರರಾದ ಅಶೋಕ್ ರಾಜ್ಗೀರ್ ಅವರು ಅರ್ಜಿಯನ್ನ ತಿರಸ್ಕರಿಸುತ್ತಿದ್ದಾರೆ. ಹಾಗೂ ಕೆಲವು ಸಾರ್ವಜನಿಕರ ಹತ್ರ ಬಿಪಿಎಲ್ ಪಡಿತರ ಚೀಟಿ ಇದ್ರೂ ಕೂಡ ನಿಮ್ಮ ಹತ್ತಿರ ಎಪಿಎಲ್ ಪಡಿತರ ಚೀಟಿ ಇದೆ ಮತ್ತು ನಿಮ್ಮ ಆದಾಯ ಹೆಚ್ಚಿರುತ್ತದೆಂದು ತಿರಸ್ಕಾರ ಹಿಂಬರಹ ನೀಡುತ್ತಿದ್ದಾರೆ. ಇನ್ನು ಜನವಾಡ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರು ಹಾಕಿರುವಂತಹ ಅರ್ಜಿಯನ್ನು ಕೂಡ ತಿರಸ್ಕರಿಸುತ್ತಿದ್ದಾರೆ. ಆದರೆ ಮಧ್ಯವರ್ತಿಗಳ ಹತ್ತಿರ ಹಣವನ್ನ ಪಡೆದುಕೊಂಡು ಅಂಥವರ ಅರ್ಜಿಯನ್ನ ಮಂಜೂರು ಮಾಡಿಕೊಡ್ತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಇನ್ನು ಈಗಾಗಲೇ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಮನವಿ ಪತ್ರ ನೀಡಿ ಅವರ ಗಮನಕ್ಕೆ ತಂದರೂ ಸಹ ಅವರ ಮೇಲೆ ಯಾವುದೇ ಕಾನೂನಿನ ಕ್ರಮ ಕೈಗೊಂಡಿರುವುದಿಲ್ಲ. ಆದುದರಿಂದ ತಾವುಗಳ ನಮ್ಮ ಮನವಿಗೆ ಸ್ಪಂದಿಸಿ ಜನವಾಡ ಉಪ ತಹಶೀಲ್ದಾರರು ಅಶೋಕ್ ರಾಜ್ಗಿರವರನ್ನ ಈ ಕೂಡಲೇ ಬೀದರ್ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಇಂದು ದಿನಾಂಕ 29/12/2023ರಂದು ಹೋರಾಟ ಮುಖಾಂತರ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಭಾವಿದೊಡ್ಡಿ, ಇನ್ನು ಸಾಯಿ ಶಿಂದೆ, ಧನರಾಜ್ ಮೇತ್ರೆ, ವಿಶಾಲ್ ದೊಡ್ಡೆ, ಗುರು ನೆಮ್ತಾಬಾದ್, ಬೀರ್ಗುಂಡ ಗೋಡಂಪಳ್ಳಿ, ವೆಂಕಟ್ ವಡ್ಡಿಯರ್, ಧನರಾಜ್ ಮೇತ್ರೆ, ಅನಿಲ್ ಕುಮಾರ್ ಮಡೆ, ರಾಜ್ಕುಮಾರ್ ಗುಮ್ಮೆ, ಶೇರ್ ಅಲಿ, ವಿನೋದ್ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಶೋಕ್ ರಾಜ್ಗಿರಗೆ ಹೇಳಿ, ಕನ್ನಡ ನಾಡು ತಹಸೀಲ್ದಾರ್ ಅಶೋಕ್ ರಾಜ್ಗಿರಗೆ ಹೇಳಿ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಹೋರಾಟಕ್ಕೆ, ಅಧಿಕಾರಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭ್ರಷ್ಟಾಧಿಕಾರಿಯಾದ ಅಶೋಕ್ ರಾಜ್ಗಿರ್ ಅವರಿಗೆ ಹೇಳಿದ್ದಿಕ್ಕಾರ. ನಾಡ ತಹಸೀಲ್ದಾರ, ಜನಡ ನಾಡ ತಹಸೀಲ್ದಾರ ಅಧಿಕಾರಿಗಳಿಗೆ ಹೇಳಿದ್ದಿಕ್ಕಾರ. ಭ್ರಷ್ಟಾಧಿಕಾರಿಗಳಿಗೆ ಹೇಳಿದ್ದಿಕ್ಕಾರ. ಭ್ರಷ್ಟಾಧಿಕಾರಿಗಳಿಗೆ ಜಿಲ್ಲಾಡಳಿತ ಕುಮ್ಮಕ್ಕು ನೀಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿದ್ದಿಕ್ಕಾರ. ಬೇಕೇ ಬೇಕು.
ಭ್ರಷ್ಟಾಧಿಕಾರಿ ಕುಮ್ಮಕ್ಕು ನೀಡ್ತಾ ಇರ್ತಕ್ಕಂಥ ಜಿಲ್ಲಾ ಆಡಳಿತ ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭ್ರಷ್ಟಾಚಾರಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಮೇಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಭ್ರಷ್ಟಾಧಿಕಾರಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಮೇಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಮೇಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮೆರವಣಿಗೆ ಮುಖಾಂತರ ರ್ಯಾಲಿ ಇತ್ತು. ಪೊಲೀಸ್ ಇಲಾಖೆ ಒಂದು ಮನೆ ಮಾಡ್ಕೊಂಡಿನ ಕಡೆದು ಕ್ಯಾನ್ಸಲ್ ಮಾಡಿದೆವು. ಪೊಲೀಸ್ ಇಲಾಖೆಗೆ ಒಂದು ಗೌರವ ಕೊಟ್ಟು, ಯಾಕಂತ ಹೇಳಿದ್ರ ಈ ಜನಡ ನಾಡ್ ತಹಸೀಲ್ದಾರ್ ಏನಿದ್ದಾರ ಅಶೋಕ್ ರಾಜಗಿರ ಅಂತೇಳಿ, ಅವ್ರ ವಿರುದ್ಧ ಸುಮಾರು ಸಲ ಏನು ದೂರು ಕೊಟ್ಟಿದ್ದೆವು, ಮಾನ್ಯ ತಹಸೀಲ್ದಾರಿಗೆ ಕೊಟ್ಟಿದ್ದೆವು, AC ಅವ್ರಿಗೆ ಕೊಟ್ಟಿದ್ದೆವು, ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೆವು. ಇನ್ನ ತನಕ ಏನು ಕ್ರಮ ಕೈಗೊಂಡಿಲ್ಲ. ಇವರು ಏನು ಭ್ರಷ್ಟಾಚಾರ ಮಾಡ್ಯಾರ, ಎಷ್ಟು ಇದು ಮಾಡ್ರಿ, ಇವರು ದುಡ್ಡು ತಗೊಂಡು ಏನೇನು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಯಾರ, ಇವರ ಸಂಪೂರ್ಣವಾಗಿ ದಾಖಲಾತಿ ಅವ. ಈಗ ನಾ ಮೊನ್ನೆ ಒಂದು ನೋಟಿಸ್ ಕಳಿಸಿದ್ರು ಯಾರು ತಹಸೀಲ್ದಾರ್ ಅವರು, ನಾವು ಕಂಪ್ಲೀಟ್ ಕೊಟ್ರೆ ಅವರು ಹಿಯರಿಂಗ್ ಅದ ಅಂತೇಳಿ ನಮ್ಗೆ ನೋಟಿಸ್ ಕಳಿಸ್ತಾರೆ. ಇದು ಖಂಡಿಸ್ತೇವೆ ನಾವು. ನೀವು ನಮ್ಮಂಥವ್ರಿಗೆ ಏನು ಮಾಡತ್ತೀರ ಅಂದ್ರ ಹಳ್ಳಿ ಜನಕ್ಕೆ ನೀವು ಎಷ್ಟು ಪರೇಶಾನ್ ಮಾಡತ್ತೀರ ಅಂತೇಳಿ ನೀವು ಮೇಲ್ನೋಟ ಕಾಣುತ್ತದ. ಇದಕ್ಕೆ ನಾವು ಖಂಡಿಸ್ತೇವೆ. ಮುಂದೆ ಬರೋ ದಿನಗಳಲ್ಲಿ ಯಾವ ಇಲಾಖೆ ಹೇಳಿದ್ರು ಕೇಳಲ್ಲ, ಅರೆಬತ್ತಲೆಯಾಗಿ ಉಗ್ರವಾಗಿ ಹೋರಾಟ ಮಾಡ್ಬೇಕಾಯ್ತದ ಅಂತೇಳಿ ಏನ್ ನಾಡು ತಹಸೀಲ್ದಾರ್ ವರ್ಗಾವಣೆ ಆಗ್ಲಿಲ್ಲ ಅಂದ್ರ ಮುಂದೆ ಬರುವ ದಿನಗಳಲ್ಲಿ ಅರೆಬತ್ತಲೆಯಾಗಿ ಉಗ್ರವಾಗಿ ಹೋರಾಟ ಮಾಡ್ಬೇಕಾಯ್ತು ಅಂತೇಳಿ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ. ಸಾಯಿ ಶಿಂದೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ.
ಇವತ್ತು ಕರ್ನಾಟಕ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ಮತ್ತು ಪ್ರಜಾಶಕ್ತಿ ಸಮಿತಿ ಸಂಘಟನೆ ವತಿಯಿಂದ ಇವತ್ತು ಈ ಹೋರಾಟ ಮಾಡೋದ ಕಾರಣ ಏನಪ್ಪಾ ಅಂದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಜನಡ ಹುಬ್ಳಿ ನಾಡ್ ತಹಸೀಲ್ದಾರ್ ಅವರು ಬಹಳಷ್ಟು ಭ್ರಷ್ಟಾಚಾರ ಮಾಡ್ತಾರ. ವಿಧವಾ ವೇತನಗಳಾಗಲಿ, ಈ ರೀತಿ ಸಂಧ್ಯಾ ಸುರಕ್ಷಿತ ಯೋಜನೆಗಳಾಗಲಿ, ವೃದ್ಧಾಪ್ಯ ವೇತನಗಳಾಗಲಿ, ಬಹಳಷ್ಟು ಬಡವ್ರದ್ದು ಏನಪ್ಪಾ ಅಂದ್ರೆ ಯಾರು ಕರೆಕ್ಟ್ ಇರ್ತದ ಅಂಥವ್ರನ್ನೆಲ್ಲ ರಿಜೆಕ್ಟ್ ಮಾಡ್ತಾರೆ ಸರ್. ಇವ್ರ ಮೇಲೆ ಕ್ರಮ ತಗೋರಿ ಅಂತೇಳಿ ದಾಖಲೆ ಸಮೇತ ಇವ್ರು ನಾವು ತಂದು ಕೊಟ್ಟಿದ್ದೆವು. ಆದ್ರೆ ಇವ್ರ ಕ್ರಮ ತಗೊಂಡಿಲ್ಲ. ಇದು ಮಾನ್ಯ ಕಂದಾಯ ಸಚಿವರಿಗೆ ಬರ್ದಿನಂತ ಲೆಟರು ತಹಸೀಲ್ದಾರ್ ಅವ್ರಿಗೆ ರವಾನೆ ಮಾಡ್ತಾರೆ. ತಹಸೀಲ್ದಾರ್ ಅವ್ರು ಏನು ಮಾಡ್ತಾರೆ ಅಂದ್ರೆ, ಹೋರಾಟಗಾರರು ಯಾರು ಮಾಡ್ಯಾರ, ಮನೆ ಪತ್ರ ಯಾರು ಕೊಟ್ರೆ ಅವ್ರಿಗೆ ನೋಟಿಸ್ ಕೊಡ್ತಾರೆ, ಇವತ್ತು ಹೀರಿಂಗ್ ಅದ ನೀವು ಬರ್ರಿ ಅಂತ ಹೇಳಿ. ಅಂದ್ರೆ ಇವತ್ತು ಈ ಸೋಷಿಯಲ್ ಕೆಲಸ ಮಾಡ ಅಂತ ಒಂದು ಸಮಾಜ ಕಡೆಯಿಂದ ಹೋರಾಟ ಮಾಡ ಅಂತ ಹೋರಾಟಗಾರರಿಗೆ ಈ ಟೈಪ್ ಮಾಡ್ತಾರೆ ಅನ್ಬೇಕಾದ್ರೆ ಆ ಭ್ರಷ್ಟ ಅಧಿಕಾರಿಗೆ ಯಾಕೆ ಇವ್ರು ರಕ್ಷಣೆ ಕೊಡತ್ತಾರ ಅಂತೇಳಿ ನನಗೆ ಗೊತ್ತಾಗಲ್ಲ ಹೊಂಟದ. ಯಾಕಂದ್ರೆ ಜನಡದಾಗ ಬಹಳಷ್ಟು ಭ್ರಷ್ಟಾಚಾರಗಳು ಸಂಪೂರ್ಣ ದಾಖಲಾತಿ ಹೊಂದಿ ತಂದಿದ್ದೆವು. ಬೋನಪಿಟ್ ಪ್ರತಿಗಳು ಪಾಣಿ ಒಬ್ರದ್ದು ಇರ್ತದ, ಪಾಣಿ ಒಬ್ರದ್ದು ಇರ್ತದ, ಬೋನಪಿಟ್ ಮಂಜೂರಾತಿ ಒಬ್ರಿಗೆ ಮಾಡ್ಕೊಡ್ತಾನೆ ಭ್ರಷ್ಟ ತಹಸೀಲ್ದಾರ. ಬರೀ ಹಣಕ್ಕೆ ಬೇಡಿಕೆ ಇಟ್ಟಾನ. ಇಂಥ ಭ್ರಷ್ಟ ತಹಸೀಲ್ದಾರ ನಮ್ಮ ಬೀದರ್ ಜಿಲ್ಲೆಯಿಂದ ವರ್ಗಾವಣೆ ಮಾಡ್ಬೇಕಂತೇಳಿ ನಮ್ಮ ಆಗ್ರಹ ಅದ. ಇವತ್ತು ಅರೆಬೆತ್ತಲೆ ಹೋರಾಟ ಮಾಡ್ಬೇಕಂತೇಳಿ ನಾವೆಲ್ಲರೂ ಹೋರಾಟ ಮಾಡ್ಬೇಕಂದಿದ್ದೇವೆ. ಆದ್ರೆ ಪೊಲೀಸ್ ಇಲಾಖೆದವ್ರ ಒತ್ತಡದಿಂದ ಏನಂದ್ರೆ, ಇದು ಒಂದು ಸಾರಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೇವು, ಇದು ಒಂದು ಸಾರಿ ನೀವು ಮನವಿ ಪತ್ರ ಕೊಡ್ರಿ, ಮುಂದಿನ ಸಾರಿ ಆದ್ರೆ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನೀವು ಮಾರಾಟ ನಾವು ಅನು ಮಾಡ್ಕೊಡ್ತೇವೆ ಒಂದಿನ ಕಡೆಯಿಂದ. ಇವತ್ತು ಈ ಅರೆಬತ್ಲೆ ಹೋರಾಟ ರದ್ದಾಗ್ಯದ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳಕ್ಕೆ ನಾವು ಬಯಸ್ತೇವೆ. ಯಾಕಂದ್ರೆ ಯಾರೋ ಒಂದು ಇಮಿಡಿಯೇಟ್ಲಿ ಒಂದು ಬಡ ಜನರಾಗಲಿ, ಯಾರೋ ನಮ್ಮಂಥ ಅಮಾಯಕರಾಗಲಿ ಏನೋ ಒಂದು ತಪ್ಪು ಮಾಡ್ಯಾರ ಅಂದ್ರೆ ಇಮಿಡಿಯೇಟ್ಲಿ ಆಕ್ಷನ್ ತಗೋತೀರಿ. ಆದ್ರೆ ಈ ಭ್ರಷ್ಟ ಅಧಿಕಾರಿಗಳಿಗೆ ಯಾಕೆ ರಕ್ಷಣೆ ಕೊಡ್ಲತ್ತೀರಿ ಅಂತೇಳಿ ನಮ್ಗೆ ಈ ಪ್ರಶ್ನೆ ಕಾಣತ್ತದ. ಮುಂದಿನ ದಿನದಾಗ ಈ ಭ್ರಷ್ಟ ಅಧಿಕಾರಿಗೆ ಬೀದರ್ ಜಿಲ್ಲೆಯಿಂದ ನೀವು ವರ್ಗಾವಣೆ ಮಾಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ ಮತ್ತು ಅರೆಬೆತ್ತಲೆ ಹೋರಾಟ ಮಾಡ್ತೇವೆ ಅಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ಮೇಲಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಮೇಲಧಿಕಾರಿಗಳ ಗಮನಕ್ಕೆ ತರಲು ಬಯಸ್ತಾ ಇದ್ದೀವಿ. ನನ್ನ ಹೆಸರು ಸಂಗಮೇಶ್ ಬಾಯದೊಡ್ಡಿ, ಕರ್ನಾಟಕ ಮಾನವ ಹಕ್ಕು ಭ್ರಷ್ಟಾಚಾರ ನಿಗ್ರಹ ಸಮಿತಿ ಜಿಲ್ಲಾಧ್ಯಕ್ಷ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜನೋಡ ನಾಡ ತಹಸೀಲ್ದಾರ್ ವರ್ಗಾವಣೆ ಆಗ್ಲೇಬೇಕು. ಜನೋಡ ನಾಡ ತಹಸೀಲ್ದಾರ್ ವರ್ಗಾವಣೆ ಆಗ್ಲೇಬೇಕು. ಜನೋಡ ನಾಡ ತಹಸೀಲ್ದಾರ್ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ. ಜನೋಡ ನಾಡ ತಹಸೀಲ್ದಾರ್ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಭ್ರಷ್ಟಾಚಾರ ನಿಗ್ರಹ ಸಮಿತಿ ಹಾಗೂ ಪ್ರಜಾಶಕ್ತಿ ಸಮಿತಿ ಸಂಘಟನೆ ವತಿಯಿಂದ ಈ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ ಅರೆಬೆತ್ತಲೆ ಹೋರಾಟ ಮಾಡ್ಬೇಕಂತ ಹೇಳಂದಿದ್ದೆವು. ಈ ಕೆಳಾಧಿಕಾರಿಗಳು ತಪ್ಪು ಮಾಡತ್ತಾರ ಸರ್, ಭ್ರಷ್ಟಾಚಾರ ಮಾಡತ್ತಾರ ಅಂತೇಳಿ ನಾವು ಮೇಲಧಿಕಾರಿಗಳು ಗಮನಕ್ಕೆ ತಂದ್ರೆ ಇವ್ರು ಮೇಲಧಿಕಾರಿಗಳು ಏನು ಅಧಿಕಾರಿಗೆ ಅಧಿಕಾರಿ ಆಗಿರಲ್ರು, ಸಾರ್ವಜನಿಕರಿಗೆ ನ್ಯಾಯ ಕೊಡ್ಸೋಂಥ ಅಧಿಕಾರಿ ಆಗಬೇಕು. ಆದ್ರೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ವಿಧವರು ಮತ್ತು ವೃದ್ಧಾಪ್ಯ ವೇತನಗಳೆಲ್ಲ ಯಾರು ಫಲಾನುಭವಿಗಳಾರ ಅಂಥವ್ರು ಹೋಗಿ ರಿಜೆಕ್ಟ್ ಮಾಡ್ಯಾನ ಸರ್ ಅಂತೇಳಿ ಹೋದಾಗ ಇವ್ರು ಏನು ಮಾಡ್ತಾರ, ಭ್ರಷ್ಟ ಅಧಿಕಾರಿ ಮೇಲೆ ಕ್ರಮ ತಗೊಂಬಂದ್ಬಿಟ್ಟು ತಹಸೀಲ್ದಾರ್ ಅವರಿಗೆ ರವಾನೆ ಮಾಡ್ತಾರೆ. ನಾವು ಕಂದಾಯ ಸಚಿವರಿಗೆ ಬರ್ದಿದ್ದ ಲೆಟ್ರು ರವಾನೆ ಮಾಡಿ ಏನು ಮಾಡ್ತಾರಂದ್ರೆ ಈ ಹೋರಾಟಗಾರ ಏನು ಲೆಟರ್ ಕೊಟ್ಟಿದ್ದೇವಲ್ಲ ಅವ್ರಿಗೆ ನೋಟಿಸ್ ಕಳಿಸ್ತಾರೆ. ಏನಂತ ಅಂದ್ರೆ 30ನೇ ತಾರೀಕಿಗೆ ಹೇರಿಂಗ್ ಅದ, ನೀವು ಬರ್ರಿ ಅಂತೇಳಿ. ನನಗೆ ಒಂದು ಪ್ರಶ್ನೆ ಏನು ಕಾಡ್ಲತ್ತದಂದ್ರೆ ಜಿಲ್ಲಾಧಿಕಾರಿಗಳದು ಏನು, ಯಾರೋ ಒಂದು ಜನಸಾಮಾನ್ಯರು ನಮ್ಮಂಥವ್ರು ಒಂದು ತಪ್ಪು ಮಾಡಿದೆ ಒಂದು ಇಮಿಡಿಯೇಟ್ಲಿ ಆಕ್ಷನ್ ತಗೋತೀರಿ, ಆದ್ರೆ ಈ ಭ್ರಷ್ಟ ಅಧಿಕಾರಿಗೆ ಯಾಕೆ ನೀವು ಕುಮ್ಮಕ್ಕೊಳ್ಳತ್ತೀರಿ ಅಂತೇಳಿ ನಮ್ಮ ಪ್ರಶ್ನೆ ಆಗ್ಯದ. ಈ ಭ್ರಷ್ಟ ಅಧಿಕಾರಿ ಮೇಲೆ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಈ ಹೋರಾಟನ ಇಲ್ಲಿಗೆ ನಿಂದ್ರದಲ್ಲ, ಅರೆ ಬದಲೇ ಹೋರಾಟ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಎಲ್ಲ ಸಜ್ಜಾಗಿದ್ದೆವು. ಆದ್ರೆ ಪೊಲೀಸ್ ಇಲಾಖೆದವ್ರು ಏನಂದ್ರು, ಇದೊಂದು ಅರೆ ಬದಲೆ ಹೋರಾಟ ಇವಾಗ ಮಾಡಬೇಡ್ರಿ, ಯಾಕಂದ್ರೆ ನಿಮ್ಮ ಕೆಲಸ ನಾವು ಮಾಡಕ್ಕೆ ಹಚ್ತೇವು, ಈಗ ಮುಂದಿನ ದಿವಸದಾಗ ಆಗಲಿಲ್ಲ ಅಂದ್ರೆ ನಾವು ಅನು ಮಾಡ್ಕೊಡ್ತೇವೆ ಅಂತ ಹೇಳ್ಬಿಟ್ಟು ಒಂದು ಪೊಲೀಸ್ ಇಲಾಖೆಗೆ ನಾವು ಗೌರವ ಕೊಟ್ಟು ಈ ಅರೆಬತ್ಲೆ ಹೋರಾಟ ನಾವು ಇವತ್ತು ರದ್ದುಗೊಳಿಸಿದೆವು. ಮುಂದಿನ ದಿನದಾಗ ಇದು ಆಗಲಿಲ್ಲ ಅಂದ್ರೆ ಅರೆ ಬೆತ್ತಲೆ ಹೋರಾಟ ಮತ್ತು ಜಿಲ್ಲಾ ಆಡಳಿತದ ವಿರುದ್ಧ ಇರುತ್ತೆ ಮತ್ತು ಎಲ್ಲರ ವಿರುದ್ಧ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತೇವೆ. ಈ ಹೋರಾಟ ಈಟಿಗೆ ನಿಂದ್ರಲ್ದು, ಹಂತ ಹಂತವಾಗಿ ಆ ತಹಸೀಲ್ದಾರಾಗ ಈ ಬೀದರ್ ಜಿಲ್ಲೆಯಿಂದ ವರ್ಗಾವಣೆ ಮಾಡೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಈ ಹೋರಾಟ ಮುಖಾಂತರ ಮೇಲಾಧಿಕಾರಿಗಳ ಗಮನಕ್ಕೆ ತರಲು ಬಯಸ್ತಾ ಇದ್ದೇನೆ.
ಇದೊಂದು ಕೆಪಿ ಹೇಳಿದ್ರು ಕೇಳಿದ್ರು ಚಲೋ ಐತಂದ್ರ ಹೊಸ ಚಪ್ಲಿ ತಲೆ ಮೇಲೆ.
ಸಂಗಮೇಶ್ ಬಾಯ್ದೊಡ್ಡಿ.
ಇಲ್ಲ ಇಲ್ಲ ಇಲ್ಲ, ಅದರಲ್ಲೇ ಸೇಮ್ ಅದೇ ಮತ್ತೆ. ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ವತಿಯಿಂದ ಏನು ಸುಮಾರು ದಿನಗಳಿಂದ ಎರಡು ಸಂಘಟನೆಗಳ ಜಂಟಿಯಾಗಿ ಸಾರ್ವಜನಿಕರು ಏನು ಸಂಘಟನೆಗಳ ಗಮನಕ್ಕೆ ಅಲ್ಲಿರ್ತಕ್ಕಂಥ ನಾಡ್ ತಹಸೀಲ್ದಾರು ತಮ್ಮ ಹತ್ರ ಹಣ ಪಡಿತಾ ಇದ್ದಾರೆ ಅಂತಕ್ಕಂಥ ಆರೋಪವನ್ನ ಸಂಘಟನೆಗಳಿಗೆ ಮಾಡಿದಾಗ ಸತತವಾಗಿ ಈ ಸಂಘಟನೆಗಳು ಅವರ ವಿರುದ್ಧ ಹೋರಾಟ ಮಾಡ್ಕೋತಾ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಟ್ಕೋತಾ ಮತ್ತು ಸಂಬಂಧಪಟ್ಟ ನಾಡ್ ತಹಸೀಲ್ದಾರ್ ಅವರಿಗೆ ಮತ್ತು ನಮ್ಮ ವಿಭಾಗೀಯ ಆಯುಕ್ತರಿಗೆ ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಜಿಲ್ಲಾಧಿಕಾರಿಗಳು ಕೂಡ ಭರವಸೆಯನ್ನು ಕೊಟ್ಟು ಜನರಿಗೆ ಕಳಿಸಿರ್ತಕ್ಕಂಥದ್ದು ಉದಾಹರಣೆಯಾಗಿದೆ. ಇವತ್ತಿನ ದಿನ ಅಂತ ಭ್ರಷ್ಟ ಅಧಿಕಾರಿಗಳಿಗೆ ಯಾಕೆ ಕುಮ್ಮಕ್ಕು ನೀಡ್ತಾ ಇದಾರ ಮತ್ತ ಅವರನ್ನು ಬಿಟ್ಟು ಏನು ಅವರು ಭ್ರಷ್ಟಾಚಾರದಲ್ಲಿ ತೊಡಗಿದಾರ ಅಂತಕ್ಕಂಥ ಪ್ರಕರಣವನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದಾಗ ಹೋರಾಟಗಾರರಿಗೆ ನೋಟಿಸ್ ಕೊಟ್ಟು ತಾವುಗಳು ಹೇರಿಂಗ್ ಬರಬೇಕು ಅಂತಕ್ಕಂಥ ಒಂದು ಪ್ರಶ್ನೆನ ಏನ್ ಮಾಡ್ತಾ ಇದಾರ. ಇವತ್ತಿನ ದಿನ ಅದೊಂದು ತುಂಬಾ ಖಂಡನೀಯವಾಗಿರ್ತಕ್ಕಂಥ ಘಟನೆ. ಈ ಒಂದು ಘಟನೆ ಏನಪ್ಪಾ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಒಟ್ಟಾರೆಯಾಗಿ ಅವರು ಹಣ ಪಡೆದು ದಾಖಲಾತಿಗಳು ಮಾಡ್ಕೊಡ್ತಕ್ಕಂಥ ಪ್ರಸರಣಗಳು ಬರ್ತಾ ಇದಾವ. ಈ ನಿಟ್ಟಿನಲ್ಲಿ ಇವತ್ತೇನು ಜಿಲ್ಲೆಯಲ್ಲಿ ಅರೆಬತ್ತಲೆ ಮೆರವಣಿಗೆ ಆಗ್ಬೇಕಾಗಿತ್ತು. ಒಂದು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಮತ್ತು ಸಂಘಟನೆಯವರ ಬಾಂಧವ್ಯ ಉತ್ತಮ ಆಗಿರೋದ್ರಿಂದ ಅವರ ಮಾತಿಗೆ ಬೆಲೆ ಕೊಟ್ಟು ಇವತ್ತಿನ ದಿನ ಅರಬತ್ತಲೆ ಮೆರವಣಿಗೆಯನ್ನು ಕ್ಯಾನ್ಸಲ್ ಮಾಡಿ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಕೊಂಡು ಬಂದು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಈ ಒಂದು ಮನವಿಯನ್ನು ಪುರಸ್ಕರಿಸಿ ಆ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳದಿದ್ದಲ್ಲಿ ಜಿಲ್ಲೆಯಲ್ಲಿ ಹಂತ ಹಂತವಾಗಿ ತಮಟೆ ಚಳವಳಿ ಮೂಲಕ, ಅರೆಬತ್ತಲಿ ಚಳವಳಿ ಮೂಲಕ ಹೋರಾಟ ಮಾಡಿ ಜಿಲ್ಲಾಡಳಿತದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದ. ಮುಂದಿನ ಆಗುಹೋಗುಗಳಿಗೆ ಜಿಲ್ಲಾಡಳಿತನೇ ನೇರ ಹೊಣೆ ಆಗ್ತದ ಅಂತೇಳಿ ಈ ಹೋರಾಟ ಮೂಲಕ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಸಂದೀಪ್ ಕಾಂಟೆ, ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ, ಬೀದರ್.
ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಮತ್ತು ಹ್ಯೂಮನ್ ರೈಟ್ಸ್ ಜಿಲ್ಲಾ ಘಟಕ ವತಿಯಿಂದ ಇವತ್ತೇನು ಅರೆಬತ್ತಲೆ ಹೋರಾಟ ಏನು ಹಮ್ಮಿಕೊಂಡಿದ್ದೆವು. ಪೊಲೀಸ್ ಇಲಾಖೆ ಒಂದು ಮನವಿ ಮಾಡಿದಾಗ ಅದು ಕ್ಯಾನ್ಸಲ್ ಮಾಡಿ ಏನು ಅಂಬೇಡ್ಕರ್ ಸರ್ಕಲ್ ವರತದಿಂದ ಜಿಲ್ಲಾಧಿಕಾರಿಗಳಿಗೆ ಕಚೇರಿವರೆಗೆ ಏನು ಉಗ್ರವಾಗಿ ಹೋರಾಟ ಮುಖಾಂತರ ನಾವೆಲ್ಲ ಮನವಿ ಮಾಡಿದೆವು. ಕಾರಣ ಏನಂದ್ರ ಈ ಜನೋಡ ನಾಡ್ ತಹಸೀಲ್ದಾರ್ ಏನು ಶಿವಕುಮಾರ್ ರಾಜಗಿರ ಅಂತೇಳಿ, ಅಶೋಕ್ ರಾಜಗಿರ ಅಂತೇಳಿ ಏನು ನಾಡ್ ತಹಸೀಲ್ದಾರ ಅವ್ರ ವಿರುದ್ಧ ಇವ್ರಿಗೆ ವರ್ಗಾವಣೆ ಮಾಡ್ರಿ, ಇವ್ರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರ, ದುಡ್ಡು ತಗೊಂಡ್ ಕೆಲಸ ಮಾಡತ್ತಾರ ಅಂತೇಳಿ ಅನೇಕ ಬಾರಿ ಮೊನ್ನೆ ತಹಸೀಲ್ದಾರ್ ಅವ್ರಿಗೆ ಕೊಟ್ಟಿದ್ದೆವು, AC ಅವ್ರಿಗೆ ಕೊಟ್ಟಿದ್ದೆವು, ಜಿಲ್ಲಾಧಿಕಾರಿಗಳಿಗೆ ಸಹ ಕೊಟ್ಟಿದ್ದೆವು. ಆದ್ರೂ ಕೂಡ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಇವರ ಈ ಅಧಿಕಾರಿಗೆ, ಈ ಭ್ರಷ್ಟ ಅಧಿಕಾರಿ ಹಿಂದ ಯಾರ ಮೇಲಧಿಕಾರಿ ಹರ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇದು ನಮ್ಮ ಹೋರಾಟ ಇಲ್ಲಿಗೆ ನಿಂದ್ರಲ್ಲ. ಬೀದರ್ ಜಿಲ್ಲೆ ಅಂತ ಹಂತ ಹಂತವಾಗಿ ಉಗ್ರವಾಗಿ ಹೋರಾಟ ಮತ್ತು ಜಿಲ್ಲಾಡಳಿತ ವಿರುದ್ಧವಾಗಿ ಹೋರಾಟ ಮಾಡಬೇಕಾಯ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ. ಸಾಯಿ ಸಿಂಧೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ.
ಹೋರಾಟ
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಎಲ್ಲವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ,
ಭ್ರಷ್ಟ ನಾಡ್ ತಹಸೀಲ್ದಾರ್ಗೆ ಕುಮ್ಮಕ್ಕು ನೀಡುತ್ತಿರುವ ಮೇಲಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಯಾಕೆ ನೀವು ಬರ್ರಿ, ನೀವು ಬರ್ರಿ ಹೆಣ್ಮಕ್ಳು.
ಮಾನ್ಯ ಜಿಲ್ಲಾ ಘಟಕ ಬೀದರು ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಬೀದರ್ ತಾಲೂಕಿನ ಜನರ ಹುಬ್ಬಳ್ಳಿಯ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಸಾರ್ವಜನಿಕರು ಆದಾಯ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯವೇತನ ವೇತನ ಸಂಧ್ಯಾ ಸುರಕ್ಷಿತ ವೃದ್ಧಾಪನ ಅರ್ಜಿಗಳನ್ನು ಸಲ್ಲಿಸಿದರೆ ಇಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ನಾಡ ತಹಸೀಲ್ದಾರಾದ ಅಶೋಕ್ ರಾಜಗಿರ ಅವರು ಅರ್ಜಿಯನ್ನು ತಿರಸ್ಕರಿಸುತ್ತಿದ್ದಾರೆ. ಹಾಗೂ ಕೆಲವು ಸಾರ್ವಜನಿಕರ ಹತ್ತಿರ BPL ಪಡಿತರ ಚಿಟ್ಟಿ ಇದ್ದರೂ ಕೂಡ ನಿಮ್ಮ ಹತ್ತಿರ APL card ಪಡಿತರ ಚಿಟ್ಟಿ ಇದೆ ಮತ್ತು ನಿಮ್ಮ ಆದಾಯ ಹೆಚ್ಚು ಇರ್ತದೆ ಎಂದು ತಿರಸ್ಕಾರ ಹಿಂಬರ ನೀಡುತ್ತಿದ್ದಾರೆ. ಜನರ ಹುಬ್ಬಳ್ಳಿಯ ವ್ಯಾಪ್ತಿಯಲ್ಲಿ ಬರುವ ಜನರು ಹಾಕಿರುವ ಅರ್ಜಿಯನ್ನು ತಿರಸ್ಕರಿಸುತ್ತಿದ್ದಾರೆ. ಆದರೆ ಮಧ್ಯವರ್ತಿಗಳ ಹತ್ತಿರ ಹಣವನ್ನು ಪಡೆದುಕೊಂಡು ಅಂಥವರ ಅರ್ಜಿಯನ್ನು ಮಂಜೂರು ಮಾಡಿಕೊಡ್ತಿದ್ದಾರೆ. ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಈಗಾಗಲೇ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿ ಅವರ ಗಮನಕ್ಕೂ ತಂದರೂ ಸಹ ಅವರ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ. ಅವರಿಂದ ತಾವುಗಳು ನಮ್ಮ ಮನವಿಗೆ ಸ್ಪಂದಿಸಿ ಜನರ ಉಪ ತಹಸೀಲ್ದಾರ್ ಶ್ರೀ ಅಶೋಕ್ ರಾಜಗಿರ್ ಅವರನ್ನು ಈ ಕೂಡಲೇ ಬೀದರ್ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಬೇಕಾಗಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕೆಂದು ಮನವಿ ಮಾಡ್ತೇವೆ. ಸರ್, ಅಷ್ಟು ಹೆಣ್ಮಕ್ಳೆಲ್ಲ ಬಂದಾಗುತ್ತೆ ನಿಮಗೆ. ಅದನ್ನು ಕೂಡ ಏನು ಆ್ಯಕ್ಷನ್ ಆಗಿಲ್ಲ. ಮೊನ್ನೆ ದೂರು ಕೊಟ್ಟಾಗ ಸರ್ ನಮ್ಗೆ ನೋಟಿಸ್ ಹಾಕ್ಲತ್ತಾರ, ಇದು ಹೇರಿಂಗ್ ಅದ, ಹೇರಿಂಗ್ ಅದ ಬರ್ರಿ ಅಂತ ಹೇಳಿ ನಾಳೆಗೆ 30 ತಾರೀಕಿಗೆ ಹೇರಿಂಗ್ ಅದ.
ಅವರು ಅಧಿಕಾರಿನೇ ಭ್ರಷ್ಟಾಚಾರದಾಗ ಅದ ಅಂತ ಹೇಳಿದಾರೆ ಸರ್. ಅವರು ಸಂಘಟನೆಯವ್ರಿಗೆ ಏನು ಮಾಡ್ತಾರೆ
ನಾವು ದೂರು ಕೊಟ್ಟಿದ್ದೇವೆ ಸರ್, ಹೇರಿಂಗ್ ತಗೋತಾರ ಸರ್ ತಹಸೀಲ್ದಾರ್.
ಸರ್? ಅದು ಅವ್ರು ಭ್ರಷ್ಟಾಚಾರ ಮಾಡ್ಯಾರ ಅಂತೇಳಿ ನಿಮಗೆಲ್ಲ ದೂರ ಕೊಟ್ಟಾರಲ್ಲ ಸರ್. ಅದಕ್ಕೇನಪ್ಪ ಅಂತಂದ್ರೆ ಸಂಘಟನೆಯವ್ರಿಗೆ ಹೇರಿಂಗ್ ಕರ್ಸ್ತಕ್ಕಂಥ ಪರಿಸ್ಥಿತಿನೇ ಬರಲ್ಲ ಸರ್.
ಅಲ್ಲ, ನಿಮ್ದು ಹೇಳಿಕೆ ಏನೈತಿ ಅನ್ನೋದು, ನೀವು ಏನು ಹೇಳ್ತೀರಿ ಅನ್ನೋದು ತಿಳ್ಕೊಳ್ಳಿಕ್ಕೆ.
ಅದು ಮೇಲೆ ಇಲ್ಲಿಗೆ ಆಲ್ರೆಡಿ ಮನವಿ ಪತ್ರ ಕೊಟ್ಟಿರ್ತೇವಲ್ಲ ಸರ್, ಮನವಿ ಪತ್ರ
ಮನೆ ಪತ್ರ ಕೊಟ್ಟಿದ್ದೇವೆ ಸರ್, ನಮ್ಮ ಗಮನಕ್ಕೆ ತಂದಿದ್ದೇವೆ.
ಮನೆ ಪತ್ರ ಸಂಬಂಧಪಟ್ಟ
ಹಾ, ಮತ್ತು ಅವ್ರು ದುಡ್ಡು ತಗೊಂಡು ಯಾವ ಮಾಡ್ಯಾರ ಯಾವ ಇಲ್ಲ
ಆಯ್ತು, ಈಗ
ಎಂತ
ಎಲ್ಲ ದಾಖಲಾತಿಗಳು
ಎರಡೆರಡು ಸಲ ರಿಜೆಕ್ಟ್ ಮಾಡ್ಬೇಕು ಸರ್, ಮೂರನೇ ಸಲ ಮತ್ತೆ ಅಪ್ರೂವ್.
ಫಲಾನುಭವಿಗಳಿಗೆ ಆಯ್ಕೆ ಮಾಡ್ಬೇಕಂದ್ರ ಇಲ್ಲ, ಯಾರು ಅರವರ ಅಂತವ್ರದ್ದು ಮಾಡಲ್ಲ ಸರ್. ಯಾರ ಗೌಡ್ರು ಪಟೇಲವ್ರು ಯಾರು ಪ್ರಭಾವಿ ವ್ಯಕ್ತಿಗಳಾರ, ಏನಾದ್ರು ಸರ್ಕಾರ ಅಧಿಕಾರಿ ಯಾರನ ಏನ ಯಾರ ಪ್ರಭಾವಿ ವ್ಯಕ್ತಿಗಳು ಹಾಳು ಮಾಡ್ತಾರ ನಮ್ಗೆ ಗೊತ್ತಾಗಲ್ಲ ಸರ್. ಸಾರ್ವಜನಿಕರಿಗೆ ಸ್ಪಂದಿಸ ಅಂತ ಒಬ್ಬ ಒಳ್ಳೆ ತಹಸೀಲ್ದಾರಿಗೆ ನಮ್ಮ ನಾಡು ತಹಸೀಲ್ದಾರ್ ಕೊಡ್ಬೇಕಂತ ಹೇಳಿ ಬಡವರಿಗೆ ಅನುಕೂಲ ಆಯ್ತು.
ಬಡವರಿಗೆ ಅನುಕೂಲ ಆಯ್ತು ಸರ್, ಒಳ್ಳೆ ಅಧಿಕಾರಿಗೆ ಒಂದು ಆಗ್ತದೆ.
ಅಷ್ಟು ಮಹಿಳೆಯರು ಹ್ಯಾಂಡಿಕ್ಯಾಪ್ ಅಷ್ಟು ಮಂದಿ ಬಂದಾರ ಸರ್, ಯಾಕೆ ತಿರಸ್ಕಾರ ಮಾಡ್ತಾರ ಅವರು?
ಆಮೇಲೆ ಅವ್ರಿಗೆ ಹೆದರಿಕೆ ಅಲ್ಲ ಸರ್, ಟೋಟಲಿ ಹೆದರಿಕೆ ಅಲ್ಲ ಸರ್. ಎಷ್ಟು ಅಧಿಕಾರಿಗಳಿಗೆಲ್ಲ ಗಮನ ತಂದು ನೋಟಿಸ್ ಕೊಡಿಸಿ ಏನು ಮಾಡಿದ್ರು ಕೂಡ ಅವ್ರಿಗೆ ಹೆದರಿಕೆ ಅಲ್ಲ ಸರ್. ಅದಕ್ಕೆ ತಾವು ಒಬ್ಬ ಒಳ್ಳೆ ಅಧಿಕಾರಿ ಇದ್ದಾರೆ ಸರ್, ನಮಗೆ ಆ ಭರವಸೆ ಅದ. ಸ್ವಲ್ಪ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಸರ್. ಇದಕ್ಕೆ ಹಾಂ ಸರ್,
ನಾ ಎ ಸಿ ಕಡೆಯಿಂದ ಎನ್ಕ್ವೈರಿ ಎ ಸಿಗೆ ತಹಶೀಲ್ದಾರ್ ಬ್ಯಾಡ ಅಂತ ಹೇಳ್ತಿರಲ್ಲ, ಸೊ ಎ ಸಿನ ಕಳಿಸಿ ಏನು ಸರ್ಟಿಫಿಕೇಟ್ ಎನ್ಕ್ವೈರಿ ಮಾಡಿರಲ್ಲ, ಎಲ್ಲವನ್ನು ಎ ಸಿ ಕಡೆಯಿಂದ ಎನ್ಕ್ವೈರಿ ಮಾಡಿಸ್ತೀನಿ. ಸೊ ಇದರಲ್ಲಿ ಇದು ಆ್ಯಕ್ಚುಲಿ ಇದ್ರ ಮೇಲೆ ಸಕ್ಷಮ ಪ್ರಾಧಿಕಾರ RC ಅವ್ರು ಬರ್ತಾರೆ. ಎ ಸಿ ಅವ್ರ ಕಡೆಯಿಂದ ಎನ್ಕ್ವೈರಿದಲ್ಲಿ ಪ್ರೂವ್ ಆತಪ್ಪ ಅಂತಂದರೆ ಎ ಸಿ ಹೋದ್ಮೇಲೆ RC ಅವ್ರಿಗೆ ನಾವು ರಿಪೋರ್ಟ್ ಮಾಡ್ತೀವಿ. ಎ ಸಿಯಿಂದ ಎನ್ಕ್ವೈರಿ ಮಾಡಿಸ್ತೀವಿ.
ಸರ್, ಹಿಂಗೆ ಒಂದು ಫೋಟೋ. ನಮ್ಮ ಭೀಮಣ್ಣಂಬರೊಬ್ಬರು ಸತ್ಯ ಹೋಗ್ಯಾರ ಮಗರ, ಪೆನ್ಷನ್ ಸೈನೇ ಮಾಡಿಲ್ಲ ಸರ್.
ಇಲ್ಲ, ನಾವು ಎ ಸಿಯಿಂದ.